ಬಿಜೆಪಿ ಮೈಸೂರು ಗ್ರಾಮಾಂತರ ವಿಭಾಗದ ವತಿಯಿಂದ ಮೈಸೂರು ನಗರದ ಖಾಸಗಿ ಹೋಟೆಲ್ನಲ್ಲಿ ನಿನ್ನೆ ಆಯೋಜಿಸಿದ್ದ ಕೇಂದ್ರ ಬಜೆಟ್ 2025-26 ಸಶಕ್ತ ಭಾರತ ವಿಕಸಿತ ಭಾರತ ಹಾಗೂ ಭಾರತ ಬಲವರ್ಧನೆಗೊಳ್ಳಲು narendra modi ಅವರ ಆರ್ಥಿಕ ರೂಪುರೇಷೆಗಳು ಕುರಿತ ಸಂವಾದ ಕಾರ್ಯಕ್ರಮವನ್ನು ಬಿಜೆಪಿ ರಾಜ್ಯ ವಕ್ತಾರ ಅಶೋಕ್ ಗೌಡ ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಎಲ್ಆರ್ ಮಹಾದೇವಸ್ವಾಮಿ, ಉಪಾಧ್ಯಕ್ಷರಾದ ದಾಸಯ್ಯ, ಹೆಳವರ ಹುಂಡಿ ಸಿದ್ದಪ್ಪ, ಸಹ ವಕ್ತಾರ ಶ್ರೀನಿವಾಸ ರೆಡ್ಡಿ ಮತ್ತಿತರರು ಉಪಸ್ಥಿತರಿದ್ದರು.
ವಿಚಾರವನ್ನು ಆಫೀಸರ್ ಆಗಿದ್ರು. ನಮ್ಮ ಜಿಲ್ಲೆಯ ಬಿಜೆಪಿ ನಮ್ಮ ಪಕ್ಷದ ಅನೇಕ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಉದ್ಯಮಿಗಳಿಗೆ ಮತ್ತೆ ಎಜುಕೇಶನಿಸ್ಟ್, ಶಿಕ್ಷಣ ಕ್ಷೇತ್ರದಲ್ಲಿ.
ಬಿಜೆಪಿ ರಾಜ್ಯ ವಕ್ತಾರ ಅಶೋಕ್ ಗೌಡ, ಪ್ರಧಾನಿ ಮೋದಿ ಅವರು ಬಜೆಟ್ ಮೂಲಕ 2030ಕ್ಕೆ ಭಾರತ ವಿಶ್ವದ ಮೂರನೇ ಅತಿದೊಡ್ಡ ಆರ್ಥಿಕತೆ ಹಾಗೂ 2047ಕ್ಕೆ ವಿಶ್ವದ ಮೊದಲನೇ ರಾಷ್ಟ್ರವಾಗಲು ಅಡಿಪಾಯ ಹಾಕಿದ್ದಾರೆ. ಬಜೆಟ್ನಲ್ಲಿ ರಕ್ಷಣೆ, ಕೃಷಿ, ಮಹಿಳೆಯರು ಹಾಗೂ ಯುವಜನತೆಯ ಶ್ರೇಯೋಭಿವೃದ್ಧಿಗೆ ಸೇರಿದಂತೆ ರಫ್ತು ಮತ್ತು ಆಮದಿಗೆ ಹೆಚ್ಚಿನ ಆದ್ಯತೆ ನೀಡಿದ್ದಾರೆ. ಪ್ರಸಕ್ತ ಸಾಲಿನ ಕೇಂದ್ರ ಬಜೆಟ್ ಭಾರತದ ಆರ್ಥಿಕತೆಯ ವೇಗ ಹೆಚ್ಚಿಸಲಿದೆ ಎಂದರು.
ಕ್ಲಾಸ್ಗೆ ಯಾಕೆಂದ್ರೆ ಮಿಡ್ಲ್ ಕ್ಲಾಸ್ನವರು ಎಲ್ಲೋ ಒಂದ್ ಕಡೆ ನಮ್ಗೇನು ಮಾಡಿಲ್ವೇನಪ್ಪ, ನಮ್ಗೇನು ಮಾಡಿಲ್ವೇನಪ್ಪ ಅಂತ ಕೇಳ್ತಾ ಇರೋರು. ಅದಕ್ಕೋಸ್ಕರ ಹೆಚ್ಚಿನ ಒಲವನ್ನು ಮಿಡ್ಲ್ ಕ್ಲಾಸ್ಗೆ ಈ 4 ಅಂಶಗಳನ್ನು ಮೋದಿಯವರ ಈ ಬಡ್ಜೆಟ್ ಅಲ್ಲಿ ಕೊಡಲಾಗಿದೆ.